ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸಪ್ತಮಾತೃಕೆಯರು ಆವಿರ್ಭವಿಸಿ ಬಂದು ಆ ಅಸುರ ಶುಂಭನ ಸೇನೆಯನ್ನೆಲ್ಲ ಧ್ವಂಸ ಮಾಡುತ್ತಿದ್ದರು. ಅದನ್ನು ನೋಡಿದಂಥ ಶುಂಭ ನಿಜಕ್ಕೂ ಈಗ ಮಹಾಚಿಂತಾಕ್ರಾಂತನಾದ. ಕೊನೆಗೆ ಅವನಲ್ಲಿದ್ದಂಥ ಒಬ್ಬ ಬಲಿಷ್ಠನಾದ ಅಸುರ ರಕ್ತಬೀಜಾಸುರ ಅವನನ್ನು ಕಳಿಸಿದ್ದಾನೆ ರಣರಂಗಕ್ಕೆ. ಈ ಮಹಾಸುರ ಅತ್ಯಂತ ಭಯಂಕರವಾದಂಥ ಸ್ವರೂಪದವನಾಗಿದ್ದಾನೆ. ಬೆಟ್ಟದೇಹ, ತಲೆಯ ಗುಡ್ಡ, ಕಾಲುಗಳು ಆಲ ತೆಂಗು ಎರಡು ಸೇರಿ ಉದ್ದ ಅಗಲ ಕೈಗಳೆರಡು ಕಬ್ಬಿಣ ತೊಲೆ, ತೋಮರ ಮುದ್ಗರವ ಹಿಡಿದು ರಕ್ತ ಬೀಜ ಅರಚಿ ಬಂದ. ಕೆಂಡಗಣ್ಣು ಚೇಳು ಹುಬ್ಬು ಮುಳ್ಳು ಮೀಸೆ ಮರಳು ಕೆಣ್ಣೆ ಒರಟು ಉದ್ದ ದಪ್ಪ ಕೇಶ ಹಾಳು ಬಿದ್ದ ಬಾವಿ ಬಾಯಿ, ಕೂಗಿ ಕೂಗಿ ಹೇಳುತ್ತಿದ್ದ, ನಾನು ಅಸುರ ರಕ್ತ ಬೀಜ, ಅಸಮಶಕ್ತ ದೇವವೈರಿ, ಅಗ್ನಿಯನ್ನೇ ಸುಟ್ಟೆ ನಾನು, ವಾಯುದೇವನುಸುರು ಹಿಡಿದೆ, ವರುಣನಿಗೆ ನೀರಿಳಿಸಿದೆ, ಯಮನಿಗೆ ಮೃತ್ಯುವಾದೆ, ಗಜವ ಹತ್ತಿ ಇಂದ್ರ ಬಂದ ಐರಾವತ ದಂತ ಕಿತ್ತೆ ಅದರಿಂದಲೇ ಚುಚ್ಚಿ ಬಡೆದೆ, ಓಡಿ ತರಚಿ ಬಿಳಿಯ ಆನೆ, ಆಯ ತಪ್ಪಿ ಭದ್ರವಿರದ ದೇವರಾಜ ಕೆಳಗೆ ಬಿದ್ದ, ತಲೆಯ ಮೇಲೆ ಪಾದ ಬಿಟ್ಟು ಹೊಸಕಲಿದ್ದೆ ಇಂದ್ರ ಶಿರವ, ಬಿಟ್ಟು ತನ್ನ ಕಿರೀಟವನು ಮಾಯವಾದ ಹೇಡಿ ಇಂದ್ರ. ನಿಲ್ಲಲಿಲ್ಲ ಇಲ್ಲಿವರೆಗೆ ನನ್ನ ಮುಂದೆ ಇನ್ನು ಯಾರು, ಎಲ್ಲಿರುವೆಯೇ ಅಬಲೆ ಹೆಣ್ಣೆ, ಬಾ ಎನ್ನ ಮುಂದೆ ನಿಲ್ಲು, ನಡುಗದಂತೆ ನೆಟ್ಟ ನಿಲ್ಲು, ಶಕ್ತಿ ಇದೆಯೋ ಹೊಡೆದು ನೋಡು, ಸತ್ವ ನೋಡಿ ನಿರ್ಧರಿಸುವೆ ಎಂಥ ಯುದ್ಧ ಕೊಡಲಿ ಎಂದು. ಹೀಗೆ ಬೊಬ್ಬಿಟ್ಟು ರಣರಂಗವನ್ನು ಪ್ರವೇಶ ಮಾಡಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡ್ತಾ ಇದ್ದಾನೆ. ಈಗ ಈ ಸಪ್ತ ಮಾತೃಕೆಯರು ತಾವು ವಿಜೃಂಭಿಸಿ ಅನೇಕ ವಿಧವಾದಂಥ ಆಯುಧಗಳನ್ನು ರಕ್ತಬೀಜಾಸುರನ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರಂತೆ. ಆದರೆ ಈ ರಕ್ತಬೀಜಾಸುರ ಹಿಂದೆ ಶಿವನಲ್ಲಿ ತಪಸ್ಸನ್ನಾಚರಿಸಿ ಹಿಂದೆ ಮುಂದೆ ಇನ್ನು ಯಾವ ರಾಕ್ಷಸರು ಕಾಣದ ಕೇಳದ ಅಸಾಧ್ಯವಾದ ರೀತಿಯ ಒಂದು ವಿಶೇಷ ಶಕ್ತಿಯನ್ನು ಪರಮೇಶ್ವರನಿಂದ ಪಡೆದಿದ್ದ. ಅದೇನದು ಅಂತಂದರೆ, ತನ್ನ ಶರೀರದ ಒಂದು ರಕ್ತ ಕೆಳಗೆ ಭೂಮಿಯನ್ನು ಸೋಂಕುತ್ತಿದ್ದಂತೆ ಅವನಷ್ಟೇ ಪ್ರಮಾಣದ ಆ ಮಹಾಶಕ್ತ ಮತ್ತೊಬ್ಬ ಹುಟ್ಟಿ ಬರಬೇಕಾಗಿತ್ತು ಅಂತ. ಹೀಗೆ ಒಂದೊಂದು ತೊಟ್ಟಿಗೆ ಒಬ್ಬೊಬ್ಬ ರಕ್ತಬೀಜಾಸುರನು ಆವಿರ್ಭವಿಸ್ತಾ ಇದ್ರೆ ಇನ್ನು ಹೇಗಿರುತ್ತೆ, ಅದು ಊಹೆ ಮಾಡಲು ಅಸಾಧ್ಯ.
ರಕ್ತಬಿಂದುರ್ ಯದಾ ಭೂಮೌ ಪತತಸ್ಯ ಶರೀರತಃ ಸಮುತ್ಪತತಿ ಮೇದಿನ್ಯಾಂ ತತ್ಪ್ರಮಾಣೋ ಮಹಾಸುರಃ. ಹೀಗೆ ಆ ದೈತ್ಯನನ್ನ ಸಪ್ತಮಾತೃಕೆಯರು ತಮ್ಮ ತಮ್ಮ ಆಯುಧಗಳಿಂದ ಹೊಡಿತಾ ಇದ್ದಾರಂತೆ. ವಜ್ರಾಯುಧದಿಂದ ಐಂದ್ರಿ ಹೊಡಿತಾ ಇದ್ದಾಳೆ. ಆ ಹೊಡೆದ ಭಾಗದಿಂದ ಬಿದ್ದ ರಕ್ತ ಎಷ್ಟು ತೊಟ್ಟು ರಕ್ತಗಳು ಭೂಮಿಯನ್ನು ಸೋಂಕಿತೋ ಅಷ್ಟು ರಕ್ತ ಬೀಜಾಸುರರು ಎದ್ದಿದ್ದಾರೆ. ವೈಷ್ಣವಿ ತನ್ನ ಚಕ್ರವನ್ನು ಪ್ರಯೋಗ ಮಾಡಿದರೆ ಮತ್ತೆ ತಲೆ ಉರುಳಿದೆ. ಆ ತರಳೆ ಉರುಳಿದಂತಹ ಜಾಗದಲ್ಲಿ ಎಷ್ಟು ರಕ್ತ ಬಿತ್ತೋ ಮತ್ತಷ್ಟು ರಕ್ತ ಬೀಜಾಸುರರು ವೃದ್ಧಿಯಾಗ್ತಾ ಹೋಗ್ತಾ ಇದ್ದಾರೆ. ಹೀಗೆ ಮಾಹೇಶ್ವರಿ, ಕೌಮಾರಿ, ನಾರಸಿಂಹಿ, ಆ ಮಹಾತಾಯಿ ವಾರಾಹಿ ವಿಜೃಂಭಿಸಿದರೂ ಸಹ ಈ ರಕ್ತ ಬೀಜನ ಒಂದೊಂದು ರಕ್ತ ತೊಟ್ಟಿನಿಂದಾಗಿ ರಕ್ತ ಬೀಜಾಸುರರೇ ಜಗತ್ತೆಲ್ಲ ತುಂಬಿ ಹೋಗಿದ್ದಾರಂತೆ. ಈಗ ದೇವತೆಗಳು ನಿಜಕ್ಕೂ ಭಯಗ್ರಸ್ತರಾದರು. ಏನಪ್ಪ, ಈ ರೀತಿಯಾದ ಯುದ್ಧವನ್ನು ನಾವು ಹಿಂದೆಂದೂ ನೋಡಿಲ್ಲ, ಬಹುಶಃ ಮುಂದೆ ನೋಡ್ತೀವೋ ಇಲ್ಲ ಗೊತ್ತಿಲ್ಲ. ತಾನ್ ವಿಷಣ್ಣಾನ್ ಸುರಾನ್ ದೃಷ್ಟ್ವಾ ಚಂಡಿಕಾ ಪ್ರಾಹಸತ್ವರಂ. ಈ ದೇವ ಸಮೂಹವೆಲ್ಲ ಭಯಗೊಂಡಿದ್ದನ್ನು ನೋಡಿದಂಥ ಆ ಮಹಾತಾಯಿ ಚಂಡಿಕೆ ಚಾಮುಂಡಿಯನ್ನ, ಅಂದರೆ ಮಹಾಕಾಳಿಯನ್ನ ಕರೆದು ಹೇಳ್ತಾ ಇದ್ದಾಳಂತೆ. ಉವಾಚ ಕಾಲೀಂ ಚಾಮುಂಡೇ ವಿಸ್ತೀರ್ಣಂ ವದನಂ ಕುರು. ಹೇ ಚಾಮುಂಡಿ, ನಿನ್ನ ಬಾಯನ್ನ ತುಂಬ ವಿಸ್ತಾರವಾಗಿ ಅಗಲ ಮಾಡು. ಮಚ್ಛಸ್ತ್ರಪಾತ ಸಂಭೂತಾನ್ ರಕ್ತಬಿಂದೂನ್ ಮಹಾಸುರಾನ್ ರಕ್ತಬಿಂದೋಹ ಪ್ರತಿಚ್ಛತ್ವಂ ವಕ್ತ್ರೇಣಾನೇನ ವೇಗಿನ. ಹೇ ಚಾಮುಂಡಿ, ನೀನು ನಿನ್ನ ವಿಸ್ತಾರವಾದ ವದನವನ್ನ ತೆರೆದು ನಿನ್ನ ನಾಲಿಗೆಯನ್ನು ಚಾಚಿ ಈ ರಕ್ತ ಬೀಜಾಸುರನ್ನೆಲ್ಲರನ್ನು ನುಂಗಾಕು. ನಾನು ಹೊಡೆಯಬಹುದಾದಂಥ ಅಸ್ತ್ರಶಸ್ತ್ರಗಳ ಘಾತದಿಂದ ಹೊರಹೊಮ್ಮಬಹುದಾದಂಥ ಆ ರಕ್ತದ ಪ್ರತಿಯೊಂದು ಬಿಂದುಗಳನ್ನು ನೀನು ನುಂಗಾಕು. ರಣರಂಗದಲ್ಲಿ ನೀನು ಯಾವುದೇ ವಿಧವಾದಂಥ ರಕ್ತ ಬಿಂದುವನ್ನು ಕೆಳಗೆ ಬೀಳದಂತೆ ಅತಿ ವಿಸ್ತಾರವಾದಂಥ ನಿನ್ನ ನಾಲಿಗೆಯನ್ನು ಚಾಚಿ ಭಕ್ಷಯಂತಿ ಚರರಣೆ ತದುತ್ಪನ್ನ ಮಹಾಸುರಾನ್ ಏವ ಮೇಷ ಕ್ಷಯಂ ದೈತ್ಯ ಕ್ಷೀಣ ರಕ್ತೋ ಗಮಿಷ್ಯತಿ. ಹೀಗೆ ನೀನು ನನ್ನಿಂದ ಹೊಡೆಯಲ್ಪಡಬಹುದಾದ ರಕ್ತ ಬೀಜನ ಶರೀರದಿಂದ ಹೊರಬಹುದಾದಂಥ ರಕ್ತವನ್ನು ಪಾನ ಮಾಡು ಅಂತ ಹೇಳಿ ಆಜ್ಞೆ ಕೊಟ್ಟರೆ ಆ ಮಹಾತಾಯಿ ಕಾಳಿ ಹೊರಟಳಂತೆ ಮತ್ತೆ ಆ ರಕ್ತ ಬೀಜನ ಎದುರುಗಡೆ. ಈಗ ಚಂಡಿಕೆ ತನ್ನ ನಾರಿಯನ್ನೊಮ್ಮೆ ಠೇಂಕರಿಸಿದಳಂತೆ. ಬಿಲ್ಲ ಗರ್ಜನೆ ಸೀಳಿತು ಅಷ್ಟ ದಿಕ್ಕು ಆಕಾಶವ, ಬೆಟ್ಟಗಳಲ್ಲಿ ಬಿರುಕು ಬಿಡಲು ಮರಗಳೆಲ್ಲ ಉರುಳಿ ಬಿತ್ತು, ಜಲದಿ ಜಲವು ಉಕ್ಕೇರಿತು, ಗಗನಕಾಯ ಕೆಳಗುರುಳಿತು, ದುರ್ಬಲರ ಎದೆ ಹೊಡೆಯಿತು, ಕಂಭವಾದ ರಕ್ತ ಬೀಜ ಕರ್ಣವೆರಡು ತೂತು ಬಿತ್ತು, ಎದೆ ನಡುಗಿತು ಕವಚದೊಳಗೆ ತೋರಗೊಡದೆ ನುಗ್ಗಿ ಬಂದ. ನುಗ್ಗಿ ಬರುತ್ತಿದ್ದಾನೆ ಚಂಡಿಕೆ ಎದುರುಗಡೆಗೆ. ಆಗ ಚಂಡಿಕೆ ತನ್ನ ಮಹಾಶೂಲದಿಂದ ಆ ಪಾಪಿಯನ್ನ ಘಾತಿಸಿ ಕೆಳಗೆ ಬೀಳಿಸಿದ್ದಾಳಂತೆ. ಮುಖೇನ ಕಾಲಿ ಜಗೃಹೇ ರಕ್ತಬೀಜ ಶಶೋಣಿತಂ.
ಆ ರಕ್ತ ಬೀಜನ ರಕ್ತವನ್ನು ಕಾಳಿಯು ತಾನು ನುಂಗುತ್ತಾ ಹೋಗುತ್ತಿದ್ದಾಳಂತೆ. ಹೀಗೆ ಚಂಡಿಕೆಯು ವಿವಿಧವಾದಂಥ ಅಸ್ತ್ರಗಳನ್ನು ಪ್ರಯೋಗ ಮಾಡಿ ಅವನ ಶರೀರದಲ್ಲಿರಬಹುದಾದ ರಕ್ತವನ್ನೆಲ್ಲ ಸೋರುವಂತೆ ಮಾಡಿದ್ದಾಳೆ. ಕೊನೆಗೆ ಅವನ ಶರೀರದಲ್ಲಿ ಒಂದು ತೊಟ್ಟು ಹನಿಯೂ ಇರದೆ ಜಘಾನ ರಕ್ತಬೀಜಂ ತಂ ಚಾಮುಂಡಾ ಪೀತಶೋಣಿತಂ. ಅನೇಕ ಆಯುಧಗಳಿಂದ ಹೊಡೆದ ಮೇಲೆ ಅವನ ರಕ್ತವೆಲ್ಲವೂ ಖಾಲಿಯಾಯಿತು. ಏಕೆಂದರೆ ಆ ಎಲ್ಲ ರಕ್ತವನ್ನು ಕಾಳಿ ತಾನು ಪಾನ ಮಾಡುತ್ತಿದ್ದಾಳೆ. ಭೂಮಿಯನ್ನು ಸೋಂಕುವ ಮಾತೇ ಇಲ್ಲ. ಈಗ ಆ ರಕ್ತಬೀಜ ನಿಜಕ್ಕೂ ನಿರಕ್ತನಾಗಿ ಸತ್ತು ಬಿದ್ದಿದ್ದಾನೆ. ಕೊನೆಗೆ ಅರಕ್ತನಾಗಿ ಈ ರಕ್ತಬೀಜಾಸುರ ಸತ್ತು ಬಿದ್ದದ್ದನ್ನು ನೋಡಿದಂಥ ದೇವತೆಗಳೆಲ್ಲರೂ ಹರ್ಷೋದ್ಗಾರವನ್ನು ಮಾಡಿದ್ದಾರೆ. ಗಗನದಲ್ಲಿ ನಿಂತು ಪೂಮಳೆಯನ್ನು ಗರೆದಿದ್ದಾರಂತೆ ಆ ಜಗನ್ಮಾತೆಯ ಮೇಲೆ. ಹೀಗೆ ಈ ರಕ್ತಬೀಜಾಸುರನ ಸಂಹಾರವಾಗಿದೆ. ಆತ್ಮೀಯರೇ, ಈ ರಕ್ತಬೀಜಾಸುರನ ವಧೆಯಲ್ಲಿ ವಿಶೇಷವಾದ ಒಂದು ಆಧ್ಯಾತ್ಮ ಚಿಂತನೆಯನ್ನು ದೇವಿಯ ಉಪಾಸಕರು ಹೇಳಿದ್ದಾರೆ. ನಾವದನ್ನು ಅವಶ್ಯವಾಗಿ ತಿಳಿಯಬೇಕು. ಏಕೆಂದರೆ ಈಗಾಗಲೇ ಹೇಳಿದಂತೆ ಇದು ಬ್ರಹ್ಮವಿದ್ಯಾ ಗ್ರಂಥ, ದೇವಿ ಮಹಾತ್ಮೆ. ಇದು ಮೇಲ್ನೋಟಕ್ಕೆ ಹೊಡೆದಾಟ, ಯುದ್ಧ ಇದೆಲ್ಲ ಇರುತ್ತೆ. ಆದರೆ ಇದರ ಆಂತರ್ಯವನ್ನು ನಾವು ತಿಳಿದರೆ ಹೌದು, ಇದು ನಿಜಕ್ಕೂ ನಾವು ಉಪಾಸನೆ ಮಾಡಬಹುದಾದಂಥ ಉತ್ ಗ್ರಂಥ ಅಂತ ಅನಿಸುತ್ತೆ. ನೋಡಿ, ರಕ್ತಬೀಜ ಅಂದರೆ ಎಲ್ಲಿದ್ದಾನೆ ಅಂದರೆ ನಮ್ಮಲ್ಲೇ ಇದ್ದಾನೆ. ಹೇಗಿದ್ದಾನೆ? ಅನುರಾಗ, ಅನುರಕ್ತಿಯ ರೂಪದಲ್ಲಿ ನಮ್ಮಲ್ಲಿ ಅಡಗಿದ್ದಾನೆ ರಹಸ್ಯವಾಗಿ. ಈ ರಕ್ತಿಯಲ್ಲಿ ಎರಡು ವಿಧ, ಒಂದು ವಿರಕ್ತಿ, ಇನ್ನೊಂದು ಅನುರಕ್ತಿ ಅಂತ. ವಿರಕ್ತಿ ಅಂದರೆ ವೈರಾಗ್ಯ, ಯಾವುದೇ ಫಲಾಪೇಕ್ಷೆ ಇಲ್ಲದ್ದು ಅಂತ, ಅಥವಾ ಯಾವ ವ್ಯಕ್ತಿಗಾಗಲಿ ವಸ್ತುವಿಗಾಗಲಿ ಕಾಮನೆಗಾಗಲಿ ಅಂಟಿಕೊಳ್ಳದೇ ಇರತಕ್ಕಂಥ ಸ್ಥಿತಿ, ನಿಸ್ಪೃಹರಾಗಿ ಕೇವಲ ಭಗವತಿಯ ಚಿಂತನೆಯಲ್ಲೇ ಸದಾಕಾಲ ತಮ್ಮ ಕಾಲವನ್ನು ಕಳೆಯುವಂಥ ಅವರು ವಿರಕ್ತರು. ಇವರಿಗೆ ಯಾವುದೂ ಬೇಕಾಗಿಲ್ಲ. ಆದರೆ ರಕ್ತರು ಹಾಗಲ್ಲ. ಇವರು ಸದಾಕಾಲ ಯಾವಾಗಲೂ ಸಹ ಯಾವುದಾದರೂ ವ್ಯಕ್ತಿ, ವಸ್ತು, ವಿಷಯಗಳ ಜೊತೆ ಸದಾ ಆಸಕ್ತರಾಗಿರ್ತಾರೆ. ನೋಡಿ, ನಾವು ಪುಟ್ಟ ಶಿಶುವಾಗಿದ್ದಾಗ ನಮಗೆ ಯಾವ ಆಸೆಯೂ ಇರೋದಿಲ್ಲ. ಯಾಕಿರೋದಿಲ್ಲ ಅಂದರೆ ಆಗಿನ್ನೂ ಪ್ರಪಂಚ ಜ್ಞಾನವೇ ಬಂದಿರೋದಿಲ್ಲ ಅಂತ. ಇನ್ನು ಬೆಳೀತಾ ಬೆಳೀತಾ ನಾನು ನನ್ನದು, ಇವರು ನನ್ನವರು, ಇದು ನನ್ನದು ಅನ್ನುವಂಥ ಅನುರಾಗ, ಅನುರಕ್ತಿ ಬೆಳೀತಾ ಹೋಗುತ್ತೆ. ಅದು ಬೆಳೀತಾ ಬೆಳೀತಾ ಹೇಗಾಗುತ್ತೆ ಅಂದರೆ ಮಹಾಬಲಿಷ್ಠವಾದ ವೃಕ್ಷದಂತೆ ಆಗಿಬಿಡುತ್ತೆ, ಕತ್ತರಿಸಲಿಕ್ಕೆ ಸಾಧ್ಯವಾಗೋದಿಲ್ಲ, ಹಾಗಾಗತ್ತೆ.
ಒಂದು ಮಾವಿನ ವಾಟೆಯನ್ನು ಭೂಮಿಯಲ್ಲಿ ಗೊಬ್ಬರದ ಸಹಿತ ಹಾಕಿ ಆರೈಕೆ ಮಾಡಿದರೆ ಮುಂದೆ ಅದೆಷ್ಟೋ ವರ್ಷಗಳಾದ ಮೇಲೆ ಮಾವಿನ ಹಣ್ಣುಗಳು ಬಿಡ್ತಾ ಹೋಗುತ್ತೆ. ಎಷ್ಟು ಬಿಡುತ್ತೆ ಲೆಕ್ಕವೇ ಇರೋದಿಲ್ಲ, ಅಷ್ಟೊಂದು ಹಣ್ಣುಗಳು ಬರುತ್ತೆ. ಇಷ್ಟೆಲ್ಲ ಹಣ್ಣುಗಳು ಬರೋದಿಕ್ಕೆ ಕಾರಣ ಏನಪ್ಪ ಅಂದರೆ ಒಂದು ಮಾವಿನ ವಾಟೆ. ಆ ಒಂದರಿಂದ ಇಷ್ಟು ಲೆಕ್ಕವಿಲ್ಲದಷ್ಟು ಹಣ್ಣುಗಳು ಬಂದಂತೆ ನಮ್ಮಲ್ಲಿ ಒಂದು ಆಸೆ ಇರುತ್ತೆ, ಅದರ ಜೊತೆಗೆ ಇನ್ನೊಂದು ಸೇರಿಕೊಳ್ಳುತ್ತೆ, ಮತ್ತೊಂದು ಸೇರಿಕೊಳ್ಳುತ್ತೆ, ಮಗದೊಂದು ಸೇರುತ್ತೆ. ಹೀಗೆ ಆದಿ ಅಂತ್ಯಗಳಿಲ್ಲದೆ ನಮ್ಮಲ್ಲಿರುವ ಅನುರಕ್ತಿಯು ಹೆಚ್ಚಾಗಿ ನಮ್ಮನ್ನೇ ನಾಶ ಮಾಡಿ ಜನ್ಮಾಂತರದ ಬಂಧನಗಳಿಗೆ ಕಾರಣವಾಗುತ್ತೆ. ನಮಗೆ ದೈವಾನುಗ್ರಹದಿಂದ ಮನುಷ್ಯ ಜನ್ಮವೇನಾದರೂ ಬಂದಾಗ ಆ ಆಸೆಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು ಅಂತ ಹೇಳ್ತಾರೆ. ಈ ಅನುರಕ್ತಿಯ ಪಾಶದಿಂದ ನಾವು ಬಿಡಿಸಿಕೊಳ್ಳುವುದನ್ನು ತಿಳಿಯಬೇಕು, ಆ ಚಿಂತನೆ ನಮಗೆ ಬರಬೇಕು. ಒಂದು ವೇಳೆ ಅದು ಬರದೇ ಹೋದರೆ, ಏಕೆಂದರೆ ಲೌಕಿಕರಿಗೆ ಸಾಮಾನ್ಯವಾಗಿ ದೇವರ ಚಿಂತನೆ ಬರೋದಿಲ್ಲ, ಪುಣ್ಯ ಇಲ್ಲದೆ ಹೋದರೆ ಭಗವತ್ ಸ್ಮರಣೆ ಬರೋದಿಲ್ಲ, ಲೋಕದ ಚಿಂತನೆಗೆ, ವ್ಯಕ್ತಿಗಳಿಗೆ, ವಸ್ತುಗಳಿಗೆ ಅಂಟುಕೊಂಡಿರ್ತಾರೆ. ಹಾಗಾದರೆ ನಾವೀಗ ಬಿಡಿಸಿಕೊಳ್ಳಬೇಕಲ್ಲ ಈ ಮಮತ್ವವನ್ನು, ಈ ರಕ್ತಿಯನ್ನು ಬಿಡಿಸಿಕೊಳ್ಳಬೇಕಲ್ಲ, ಏನು ಮಾಡಬೇಕು ಅಂದಾಗ ನಾವು ಆ ದೇವಿಯನ್ನೇ ಪ್ರಾರ್ಥನೆ ಮಾಡಬೇಕು. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಡಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಹೀಗೆ ಲೋಕದ ಮೇಲಿರುವಂಥ ಆ ಅನುರಕ್ತಿಗಳೆಲ್ಲ ಭಗವತಿಯ ಮೇಲೆ, ಭಗವಂತನ ಮೇಲೆ ತಿರುಗಿಸಬೇಕು. ಸರ್ವವೂ ನೀನೆ ನನಗೆ, ನನಗೆ ಈ ಪ್ರಪಂಚವೂ ಬೇಡ, ಈ ಪ್ರಪಂಚದ ವಸ್ತು ವ್ಯಕ್ತಿಗಳೂ ಬೇಡ, ನಿನ್ನ ಹೊರತು ನನಗೆ ಇನ್ಯಾವುದೂ ಬೇಕಾಗಿಲ್ಲ ಅಂತ ಆ ಭಗವತಿಯನ್ನ ಶರಣು ಹೋದರೆ ಆ ಜಗನ್ಮಾತೆ ನೋಡ್ತಾಳೆ, ನಿಜ ಇವನಲ್ಲಿ ನಿಜವಾದ ಭಕ್ತಿ ಇದೆ ಅಂತ ಹೇಳಿ ನಮ್ಮಲ್ಲಿರಬಹುದಾದಂಥ ಅಸಂಖ್ಯಾತವಾದ ರಕ್ತಿಯನ್ನು, ಅನುರಕ್ತಿಯನ್ನು, ಆ ರಕ್ತ ಬೀಜವನ್ನು ನಾಶ ಮಾಡಿ ನಮ್ಮಲ್ಲಿ ವಿರಕ್ತತೆಯನ್ನು ಉಂಟು ಮಾಡಿ ಭವಬಂಧನಗಳಿಂದ ಬಿಡುಗಡೆ ಮಾಡಿ ಮೋಕ್ಷ ಸಾಮ್ರಾಜ್ಯವನ್ನೇ ಕರುಣಿಸುವಂಥ ಕರುಣಾಸ್ವರೂಪಳು ಜಗನ್ಮಾತೆ. ಇಂತಹ ಮಹತ್ತರವಾದಂಥ ಸಂಕೇತವನ್ನು ಈ ರಕ್ತಬೀಜಾಸುರನ ವಧೆಯಲ್ಲಿ ಉಪಾಸಕರು ಹೇಳಿದ್ದಾರೆ. ಆತ್ಮೀಯರೇ, ನಾವು ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾವು ಉಪಾಸನೆ ಮಾಡುವ ಸಂದರ್ಭದಲ್ಲಿ, ದೇವರ ಪೂಜೆ ಮಾಡುವ ಸಂದರ್ಭದಲ್ಲಿ ನಮ್ಮಲ್ಲೂ ಹುಟ್ಟಬಹುದಾದಂಥ ಈ ಅನುರಾಗ, ಅನುರಕ್ತಿ ಎನ್ನುವಂಥ ಗುಣವನ್ನು ಹೊಂದಿರುವ ರಕ್ತಬೀಜಾಸುರನನ್ನು ಸಂಹಾರ ಮಾಡಿ ನನ್ನಲ್ಲಿ ಈ ಅನುರಕ್ತಿಯನ್ನು ಇಲ್ಲದಂತೆ ಮಾಡಿ ವಿರಕ್ತನನ್ನಾಗಿ ಮಾಡು ಜಗನ್ಮಾತಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.